Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದರೋಡೆಕೋರರ ಸುಳಿವೆ ಸಿಗ್ತಾ ಇಲ್ಲ. ಕೇವಲ ಸಂಚಿನಲ್ಲಿ ಪಾಲ್ಗೊಂಡವರು ಮಾತ್ರ ಖಾಕಿ ಬಲೆಗೆ. ಹೊರ ರಾಜ್ಯಗಳಲ್ಲಿ ಬೆಂಗಳೂರು ಪೊಲೀಸರು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಏಳು ಕೋಟಿ ಹನ್ನೊಂದು ಲಕ್ಷ ಎ ಟಿ ಎಂ ದರೋಡೆ ಪ್ರಕರಣ ಸಂಬಂಧ ಆರೋಪಿಗಳ ಸೆರೆಗೆ ಹೊರ ರಾಜ್ಯಗಳಲ್ಲಿ ಕಾರ್ಯಾಚರಣೆಯನ್ನು ಮುಂದುವರಿಸಿರುವ ಬೆಂಗಳೂರು ಪೊಲೀಸರು ದರೋಡೆ ಹಣಕ್ಕಾಗಿ ತೀವ್ರ ಶೋಧ ನಡೆಸಿದ್ದಾರೆ. ಇನ್ನೊಂದು ಕಡೆ ಈ ಪ್ರಕರಣ ಸಂಬಂಧ ಸಿಎಂಎಸ್ ಕಂಪನಿಯ ಹಾಲಿ ಇಬ್ಬರು ನೌಕರರನ್ನ ದಕ್ಷಿಣ ವಿಭಾಗ ಪೊಲೀಸರು ವಶಕ್ಕೆ ಪಡೆದು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗಾಗಲೇ ಪ್ರಕರಣದ ಸಂಬಂಧ ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಹಾಗೂ ಸಿಎಂಎಸ್ ಕಂಪನಿಯ ಮಾಜಿ ಉದ್ಯೋಗಿ ಝೇವಿಯರ್ಗೆ ಪೊಲೀಸರಿಂದ ಗ್ರಿಲ್ ಮಾಡಲಾಗಿದೆ. ಈ ದರೋಡೆ ಕೃತ್ಯದ ಸಂಚಿನಲ್ಲಿ ಸಿಎಂಎಸ್ ಕಂಪನಿಯ ಹಾಲಿ ಹಾಗೂ ಮಾಜಿ ಉದ್ಯೋಗಿಗಳು ಪಾತ್ರವನ್ನು ವಹಿಸಿರಬಹುದು ಅನ್ನೋದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ದೂರು ನೀಡೋದಕ್ಕೆ ಎರಡು ತಾಸು ವಿಳಂಬ ಆಗಿರೋದು ಇಷ್ಟು ಮಟ್ಟಿಗೆ ಈ ದರೋಡೆಕೋರರು ಎಸ್ಕೇಪ್ ಆಗೋದಕ್ಕೆ ಕಾರಣ ಅಂತಿದ್ದಾರೆ. ಸೊ ಅದಕ್ಕೆ ಅಂತ ಅನುಮಾನ ಕೂಡ ಹುಟ್ಕೊಳ್ತಾ ಇದೆ, ಎರಡು ತಾಸು ಯಾಕೆ ಲೇಟ್ ಆಯಿತು ಅಂತ. ದರೋಡೆ ಕೃತ್ಯದ ಬಗ್ಗೆ ಪೊಲೀಸರಿಗೆ ದೂರು ಕೊಡೋದಕ್ಕೆ ಸಿಎಂಎಸ್ ಕಂಪನಿಯ ಸಿಬ್ಬಂದಿ ಎರಡು ಗಂಟೆ ವಿಳಂಬ ಮಾಡಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಜಯನಗರ ಅಶೋಕ ಪಿಲ್ಲರ್ನಲ್ಲಿ ಸಿಎಂಎಸ್ ಕಂಪನಿಯ ವಾಹನವನ್ನ ದರೋಡೆಕೋರರು ಅಡ್ಡಗಟ್ಟಿದ್ರು. ಆ ವಾಹನದಲ್ಲಿ security guard Raju, Thammaiah, custodian Aftab ಹಾಗೂ ಚಾಲಕ ಬಿನೋದ್ ಇದ್ರು. ಆದರೆ ತಮ್ಮ ಇನೋವಾಗೆ ಚಾಲಕನ ಹೊರತುಪಡಿಸಿ ಮೂವರನ್ನ ದರೋಡೆಕೋರರು ಹತ್ತಿಸಿಕೊಂಡಿದ್ರು. ಸಿಎಂಎಸ್ ವಾಹನದಲ್ಲಿ ಚಾಲಕನ ಜೊತೆ ಮತ್ತಿಬ್ಬರು ದರೋಡೆಕೋರರು ತೆಳೆದಿದ್ರು. ಆದರೆ ಡೇರಿ ವೃತ್ತದ ಸಮೀಪವೇ ತಮ್ಮ ಕಾರಿನಲ್ಲಿದ್ದ ಕಸ್ಟೋಡಿಯನ್ ಅಫ್ತಾಬ್, ಸೆಕ್ಯೂರಿಟಿ ಗಾರ್ಡ್ಗಳನ್ನು ದರೋಡೆಕೋರರು ಕೆಳಗಿಳಿಸಿದ್ರು. ಈ ಕೃತ್ಯ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ನಡೆದಿರೋದು. ಆದರೆ ಪೊಲೀಸರಿಗೆ ಎರಡು ಮೂವತ್ತಕ್ಕೆ ಈ ಈ ವಿಚಾರ ತಿಳಿದಿರೋದು. ಡೇರಿ ವೃತ್ತದಿಂದ ಕೂಗಳತೆ ದೂರದಲ್ಲಿ ಸಿದ್ದಾಪುರ ಠಾಣೆ ಇದೆ. ಅಲ್ಲದೆ ಪೊಲೀಸ್ ನಿಯಂತ್ರಣ ಕೊಠಡಿ ಸಂಖ್ಯೆ ನೂರ ಹನ್ನೆರಡು ಸಾರ್ವಜನಿಕವಾಗಿ ಲಭ್ಯನೂ ಇದೆ. ಹೀಗಿದ್ರೂ ಪೊಲೀಸರಿಗೆ ಸಿಎಂಎಸ್ ಕಂಪನಿ ಸಿಬ್ಬಂದಿ ಮಾಹಿತಿಯನ್ನು ಯಾಕೆ ನೀಡಲಿಲ್ಲ, ಎರಡು ತಾಸಾದ್ಮೇಲೆ ಯಾಕೆ ನೀಡಿದ್ರು ಅನ್ನೋದು ಈಗ ಅನುಮಾನಕ್ಕೆ ಕಾರಣವಾಗಿರುವಂಥದ್ದು. ಸೊ ಇದು ಇವ್ರುಗಳು ಕೂಡ ಶಾಮೀಲಾಗಿರ್ಬೋದಾ, ಗೊತ್ತಿದ್ದೇ ಈ ಕೃತ್ಯಗಳನ್ನು ಎಸಗಲಾಗಿದೆಯಾ ಅನ್ನುವಂಥ ಅನುಮಾನ ಹುಟ್ಕೊಳ್ತಾ ಇದೆ, ಚರ್ಚೆಗಳು ಕೂಡ ಹುಟ್ಕೊಳ್ತಾ ಇದೆ. ಇದರಲ್ಲಿ ಅನೇಕರು ಶಾಮೀಲಾಗಿರಬಹುದು ಅಂತ. ಇನ್ನು ಇಲ್ಲಿವರೆಗೂ ದರೋಡೆ ಸಂಚಿನಲ್ಲಿ ಪಾಲ್ಗೊಂಡವರು ಪೊಲೀಸರ ಬಲೆಗೆ ಬಿದ್ದಿದ್ದು, ಸಂಚು ಕಾರ್ಯರೂಪಕ್ಕೆ ತಂದವರು ಯಾರು, ದರೋಡೆ ದರೋಡೆ ಆದಂಥ ಹಣ ಎಲ್ಲಿದೆ ಅನ್ನೋದ್ರ ಬಗ್ಗೆ ತೀವ್ರ ಚರ್ಚೆಯನ್ನು ಮಾಡಲಾಗಿದೆ. ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ, ಮುಂದುವರಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಿಡಿಗಾಸು ಹಣ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇರೋದು. ಬೆಂಗಳೂರಿನಲ್ಲಿ ದರೋಡೆ ಆಗಿದ್ದ ಏಳು ಕೋಟಿ ಎ ಟಿ ಎಂ ಹಣದಲ್ಲಿ ಸುಮಾರು ಐದು ಕೋಟಿ ತಮಿಳುನಾಡಿನ ಚೆನ್ನೈ ನಗರದಲ್ಲಿ ಜಪ್ತಿಯಾಗಿದೆ ಅಂತ ಸುದ್ದಿ ಹರಡಿತ್ತು. ಆದರೆ ಹಣದ ಪತ್ತೆಯನ್ನು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ನಿರಾಕರಿಸಿದ್ದಾರೆ. ಇದುವರೆಗೆ ತನಿಖೆಯಲ್ಲಿ ಬಿಡುಗಾಸು ಹಣ ಸಿಕ್ಕೇ ಇಲ್ಲ ಅಂತ ಅವರು ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಆ ಥರ ನಮಗೆ ಹಣನೇ ಸಿಕ್ಕಿಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಪ್ರಕರಣದ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗಿದೆ. ಆರೋಪಿಗಳಿಗೆ ಹಗಲಿರುಳು ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಈ ಕೃತ್ಯದಲ್ಲಿ ಪಾಲ್ಗೊಂಡವರ ಬಗ್ಗೆ ಖಚಿತ ಮಾಹಿತಿ ಇದೆ ಅಂತ ಆಯುಕ್ತರು ಹೇಳಿದ್ದಾರೆ. ಮಾಹಿತಿ ಇದೆಯಂತೆ, ಯಾರು ಕದ್ದಿದ್ದು, ದರೋಡೆಕೋರರು ಯಾರು, ಯಾರೆಲ್ಲ ಭಾಗಿಯಾಗಿದ್ರು, ಎಷ್ಟು ಜನ ಭಾಗಿಯಾಗಿದ್ರು, ಇವರು ಎಲ್ಲಿನವರು, ಇದ್ರ ಬಗ್ಗೆ ಐಡಿಯಾ ಇದೆಯಂತೆ. ಅಂದರೆ ಕನ್ಫರ್ಮೇಷನ್ ಸಿಕ್ಕಿದೆಯಂತೆ. ಸಿ ಸಿ ಟಿ ವಿ ವಿಜುವಲಲ್ಲೆಲ್ಲ ಮುಖಚಹರೆಯನ್ನೆಲ್ಲ ಗುರುತಿಸ್ಕೊಂಡಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಇವ್ರುಗಳು ಎಲ್ಲಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಖಾಲಿ ಟ್ರಂಕ್ ಏನೋ ಪತ್ತೆ ಆಗಿದೆಯಂತೆ. ಆಂಧ್ರ ಪ್ರದೇಶದ ಚಿತ್ತೂರಿನಲ್ಲಿ ಪತ್ತೆಯಾದಂಥ ದರೋಡೆ ಕೃತ್ಯಕ್ಕೆ ಬಳಸಿದಂಥ ಇನೋವಾದಲ್ಲಿ ಎರಡು ಖಾಲಿ ಟ್ರಂಕ್ಗಳು ಸಿಕ್ಕಿದೆ. ಚಿತ್ತೂರಿನಲ್ಲಿ ಕಾರು ನಿಲ್ಲಿಸಿ ಟ್ರಂಕ್ನಿಂದ ಬ್ಯಾಗ್ಗಳಿಗೆ ಹಣವನ್ನು ತುಂಬಿಕೊಂಡು ಬೇರೊಂದು ಕಾರಿನಲ್ಲಿ ದರೋಡೆಕೋರರು ಪರಾರಿ ಆಗಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇದೆ. ನೀವು ಗಮನಿಸ್ತಿದ್ದೀರಲ್ಲ ಫೋಟೋದಲ್ಲಿ, ಇದೇ ಖಾಲಿ ಟ್ರಂಕು. ಈ ಖಾಲಿ ಟ್ರಂಕ್ ಒಂದು ಬಿಟ್ಟು ಇನ್ನೇನು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ ತನಿಖೆ ಮಾಡಿರೋದ್ರಲ್ಲಿ ಸಿಕ್ಕಿರೋದು ಖಾಲಿ ಟ್ರಂಕ್ ಒಂದೇ, ನಮಗೇನು ಸಿಕ್ಕಿಲ್ಲ ಅನ್ನೋದನ್ನ ಅಧಿಕಾರಿಗಳು ಹೇಳ್ತಾ ಇರೋದು. ಇವ್ರುಗಳು ದರೋಡೆಕೋರರು ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಎಲ್ಲಿಂದ ಎಸ್ಕೇಪ್ ಆಗಬೇಕು, ಯಾವ ಮಾರ್ಗದಲ್ಲಿ ಎಸ್ಕೇಪ್ ಆಗಬೇಕು, ಎಲ್ಲಿ ಎಸ್ಕೇಪ್ ಆದರೆ ನಾವು ಪೊಲೀಸರಿಗೆ ಸಿಕ್ಕಾಕೊಳ್ಳಲ್ಲ, ಘಟನೆ ನಡೆದು ಎಷ್ಟು ಗಂಟೆ ಆದ ಮೇಲೆ ಪೊಲೀಸರ ಗಮನಕ್ಕೆ ತರಬೇಕು, ಮತ್ತು ದುಡ್ಡನ್ನು ಹೇಗೆ ಡಿವೈಡ್ ಮಾಡ್ಕೊಳ್ಬೇಕು, ಯಾರ್ಯಾರು ಡಿವೈಡ್ ಮಾಡ್ಕೊಳ್ಬೇಕು, ಇದೆಲ್ಲದ್ರ ಬಗ್ಗೆ ಕೂಡ ಮೊದಲೇ ಮುಂಚಿತವಾಗಿ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ದರೋಡೆಕೋರರು ಈ ರೀತಿಯಾದಂಥ ಚಳ್ಳೆಹಣ್ಣು ತಿನ್ನಿಸುವಂಥ ಕೆಲಸವನ್ನು ಪೊಲೀಸರಿಗೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಪಕ್ಕ ಪ್ಲ್ಯಾಂಡ್ ಇದ್ರು ಅವರು. ನಾವು ಹೋಗುವಾಗ್ಲೂ ಎರಡು ಮೂರು ವೆಹಿಕಲ್ಗಳಲ್ಲಿ ಹೋಗಬೇಕು ಅಂದರೆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದ್ರು ಕೂಡ ಈ ವೆಹಿಕಲ್ ಎಲ್ಲಿ ಎಕ್ಸಿಟ್ ಆಯಿತು, ಎಲ್ಲಿ ಎಂಟ್ರಿ ಆಯಿತು ಅನ್ನೋದು ಗೊತ್ತೇ ಆಗಬಾರ್ದು ಅಂತ ಇಡೀ ನಗರ ಸುತ್ತಿಸ್ಬೇಕು, ಸುತ್ತೋವರೆಗೂ ಪೊಲೀಸರಿಗೆ ಇದ್ರ ಬಗ್ಗೆ ಮಾಹಿತಿ ಸಿಗಬಾರ್ದು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಇದು ಪೊಲೀಸರ ಕೈಗೆ ತಗ್ಲಾಕೊಳ್ಳದಂತೆ ಮಾಡಿರುವಂಥ ಪ್ಲ್ಯಾನ್ನಿಂದ ಎಲ್ರಿಗೂ ಅನುಮಾನ, ಇದಕ್ಕೆ ಯಾರೋ ಸಪೋರ್ಟ್ ಮಾಡಿದ್ದಾರೆ, ಸ್ಥಳೀಯರ ಸಪೋರ್ಟ್ ಕೂಡ ಇದೆ ಅನ್ನೋದು. ಅಂದರೆ ಇವರೇನೋ ಹಿಂದಿಲಿ ಮಾತಾಡ್ತಾ ಇದ್ರಂತೆ, ಅನುಮಾನ ಬರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅದನ್ನು ಅವ್ರು ಹೇಳಿದ್ದಾರೆ. ಸೆಕ್ಯೂರಿಟಿಗಳೆಲ್ಲ ಹಿಂದಿಲಿ ಮಾತಾಡ್ತಾ ಇದ್ರು, ಅಂದರೆ ಉತ್ತರ ಭಾರತದ ಕಡೆ ಶಿಫ್ಟ್ ಆಗಲಿ, ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಕಳ್ತನ ಮಾಡಿದ್ದಾರೆ ಅಂತ ಅನ್ಲಿ ಅಂತ. ಬಟ್ ಪೊಲೀಸರಿಗೆ ಅನುಮಾನ ಇತ್ತು, ಸ್ಥಳೀಯರ ಸಪೋರ್ಟ್ ಇಲ್ದೇನೆ, ಜೊತೆಗೆ ಸಿಬ್ಬಂದಿಗಳ ಸಪೋರ್ಟ್ ಇಲ್ದೇನೆ, ಮಾಹಿತಿ ಇಲ್ದೇನೆ ಈ ದರೋಡೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಯಾಕಂದರೆ ಇದೊಂದು ಬ್ಯಾಂಕ್ನ ವಿಚಾರ, ಸಿಕ್ಕಾಪಟ್ಟೆ ಹೈ ಸೆಕ್ಯೂರಿಟಿ ಇರುತ್ತೆ. ಈ ಕಾರ್ನ ಡೋರ್ ಕೂಡ ಓಪನ್ ಆಗೋದಕ್ಕೆ ಲಾಕ್ಗಳಿರತ್ತೆ, ಜೊತೆಗೆ ಭದ್ರತೆ ಇರುತ್ತೆ. ಹಾಗಿದ್ರೂ ಆಗಿದೆ ಅಂತ ಅಂದರೆ ಯಾರೋ ಗೊತ್ತಿದ್ದವ್ರು ಎಲ್ಲವನ್ನೂ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಇರುತ್ತೆ, ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಹೋಗಬೇಕು ಅಂತ ಒಂದು ಪಕ್ಕ ಬ್ಲೂ ಪ್ರಿಂಟನ್ನು ತಯಾರು ಮಾಡಿಕೊಂಡೆ ಈ ಕೃತ್ಯವನ್ನು ಎಸಗಿರೋದು ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಆ ಆ್ಯಂಗಲಲ್ಲಿ ಇದೀಗ ತನಿಖೆಯನ್ನು ಮಾಡಲಾಗ್ತಾ ಇದೆ, ತನಿಖೆಯನ್ನು ಚುರುಕುಪಡಿಸಲಾಗಿದೆ. ಈಗಾಗಲೇ ಕೆಲವರನ್ನು ಶಂಕಿತರು, ಅನುಮಾನಾಸ್ಪದ ಬಂದಂಥವ್ರು ಅಂತ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಅಂದರೆ ವಶಕ್ಕೆ ಪಡ್ಕೊಂಡಿದ್ದಾರೆ. ಅವ್ರಿಗೆ ಅಜ್ಞಾತ ಸ್ಥಳದಲ್ಲಿ ತನಿಖೆಗೆ ಒಳ ಒಳಪಡಿಸಿರೋದು. ಈ ಅಜ್ಞಾತ ಸ್ಥಳದಲ್ಲಿ ತನಿಖೆ ನಡೆಸ್ತಿರುವಂಥ ಸಂದರ್ಭದಲ್ಲಿ ಏನಾದರೂ ಮಾಹಿತಿಯನ್ನು ಹೇಳಿದಾರಾ ಅನ್ನೋದು ಕೂಡ ಅನುಮಾನ ಇದೆ. ಬಟ್ ಪೊಲೀಸರು ಈಗ ನಿನ್ನೆಯಿಂದ ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ಕಳ್ಳರು ಯಾರು ಅಂತ ಗೊತ್ತಾಗ್ಬಿಟ್ಟಿದೆ, ಅವ್ರು ಈ ಹಿಂದೆನೂ ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಆದರೆ ದುಡ್ಡೆಲ್ಲಿದೆ, ಈಗ ಅವ್ರಿಗೆ ಎಲ್ಲಿದ್ದಾರೆ ಅನ್ನೋದಷ್ಟೇ ಗೊತ್ತಾಗಬೇಕಾಗಿರೋದು ಅಂತ ಹೇಳಿದ್ದಾರೆ. ಹಾಗಾಗಿ ತನಿಖೆ ಚುರುಕು ಪಡ್ಕೊಂಡಿರುವ ಬೆನ್ನಲ್ಲೇನೆ ಮತ್ತೊಂದಷ್ಟು ಮಾಹಿತಿಗಳು ಸಿಗಬಹುದಾದ ಸಾಧ್ಯತೆ ಇದೆ. ಈಗಾಗಲೇ ಇನ್ನೂರು ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಂಡು ಇಲ್ಲಿ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. C C T V visuals ಚೆಕ್ಕಿಗೆ ಅಂತ, ಇವರ ಬ್ಯಾಕ್ಗ್ರೌಂಡ್ ಚೆಕ್ಕಿಗೆ ಅಂತ, ಇವ್ರು ಯಾರ್ಯಾರ ಜೊತೆ.